ನೋಡಿದರೆ ಸರ್ಕಾರ ಭಯೋತ್ಪಾದಕರು ಮತ್ತು ರಾಷ್ಟ್ರ ವಿರೋಧಿಗಳ ಬಗ್ಗೆ ಒಂದು ರೀತಿ ಮೃದು ಧೋರಣೆ ತಾಳಿದೆ ಅಂತ ನಮಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಅನಿಸುತ್ತೆ. ಎಲ್ಲ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೆ ಆಗ್ರಹಪಡಿಸ್ತೇನೆ, ಇನ್ನು ತುಂಬ ಮೀನಮೇಷ ಮಾಡೋದ್ರಿಂದ ರಾಜಕಾರಣಿಗಳಿಗೋಸ್ಕರ, ಮತದ ಬೇಟೆಗೋಸ್ಕರ ರಾಷ್ಟ್ರದ ಹಿತವನ್ನು, ದೇಶದ ಹಿತವನ್ನು, ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ನಿರ್ಲಕ್ಷ್ಯ ಮಾಡಿದರೆ ಅದರ ಘೋರ ಪರಿಣಾಮವನ್ನು ರಾಜ್ಯದ ಜನತೆ ಅನುಭವಿಸುವಂಥ ಕ್ಷಣ ಬರುತ್ತೆ. ಅಧಿಕಾರ ಬರ್ಬೋದು, ಹೋಗ್ಬೋದು. ಒಂದು ಗಟ್ಟಿ ನಿಂತು ಸಿದ್ದರಾಮಯ್ಯನವರು ಮತ್ತು ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ವಿಧಿವಿಜ್ಞಾನ ವರದಿ ಬಂದ ನಂತರ ಆಗಿರುವಂಥ ಒಟ್ಟು ವ್ಯವಸ್ಥೆಗಳನ್ನು ಅರ್ಥ ಮಾಡಿಕೊಂಡು ಆ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದವ್ರನ್ನ ತಕ್ಷಣ ಬಂಧನಕ್ಕೊಳಪಡಿಸಬೇಕು ಮತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇವೆ. ಒಬ್ಬ ಮುಖ್ಯಮಂತ್ರಿಗಳಿಗೆ ಸಂಕೋಚವೇ ಆಗಿಲ್ವಾ? ಏನು ಅನಿಸಿಲ್ವಾ? ಕರ್ನಾಟಕದ ಆತ್ಮ ಯಾವುದು ಕೇಳಿದರೆ ಅದು ವಿಧಾನಸೌಧ. ಅಂಥ ವಿಧಾನಸೌಧದಲ್ಲಿ ಇಲ್ಲಿವರೆಗೆ ಅಲ್ಲೆಲ್ಲ ಬಾಂಬ್ ಹಾಕ್ತಾ ಇದ್ರು, ಅಲ್ಲೆಲ್ಲ ರಾಷ್ಟ್ರ ವಿರೋಧಿ ಘೋಷಣೆಗಳನ್ನು ಕೂಗ್ತಾ ಇದ್ರು, ಕಾಂಗ್ರೆಸ್ ಗೆದ್ದಾಗಲೆಲ್ಲ ಪಾಕಿಸ್ತಾನಕ್ಕೆ ಜೈ ಅಂತ ಇದ್ರು, ಇದೆಲ್ಲ ನಡೀತಾ ಇತ್ತು. ಆದರೆ ಯಾರು ಕೂಡ ರೋಷದಿಂದ, ಕೋಪದಿಂದ ಪ್ರತಿಕ್ರಿಯೆ ಮಾಡ್ತಾ ಇದ್ದೆವು. ಆದರೆ ಇವತ್ತು ವಿಧಾನಸೌಧದ ಎದುರುಗಡೆ ಒಳಗೆ ಬಂದು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಾಗಲೂ ಕೂಡ, ವಿಧಿವಿಜ್ಞಾನದ ಪರೀಕ್ಷೆಗಳು ಹೌದು ಕೂಗಿದ್ದಂತೆ ಹೇಳಿದಾಗಲೂ ಕೂಡ, ನಮ್ಮ ಕಣ್ಣೆದುರು ಒಬ್ಬ ವ್ಯಕ್ತಿಯ ಬಾಯನ್ನು ಮತ್ತೊಬ್ಬ ವ್ಯಕ್ತಿ ಮುಚ್ತಾ ಇರೋದು ಕಂಡಾಗಲೂ ಕೂಡ ಇಲ್ಲ ಅಂತೇಳಿ ಇಡೀ ಸಚಿವ ಸಂಪುಟ ಸಾಧನೆ ಮಾಡ್ತಾ ಇದೆ. ಇಡೀ ಸಚಿವ ಸಂಪುಟ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು, ಕಾನೂನು ಮಂತ್ರಿಗಳು, ಕಂದಾಯ ಮಂತ್ರಿಗಳು ಎಲ್ಲರೂ ಕೂಡ ಅದು ಅವರ ಪರವಾಗಿ ಸಹಾನುಭೂತಿಯನ್ನು ಹೊಂದಿದ್ದಾರೋ ಏನೋ ಅನಿಸುವಂಥ ರೀತಿ, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಸಹಿತ ಅದು ನಡೀಲಿಲ್ಲ ಅಂತ ಅಥವಾ ನಡೆದಿದ್ದರೆ ಅದನ್ನು ಮರೆಮಾಚುವಂಥ ರೀತಿ, ಇವೆಲ್ಲವೂ ಕೂಡ ರಾಜ್ಯದ ಜನತೆಯಲ್ಲಿ ಅತ್ಯಂತ ನೋವನ್ನುಂಟು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವ ಕಾರಣಕ್ಕೆ ಸರ್ಕಾರದ ಈ ನಿಲುವನ್ನು ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಖಂಡಿಸಬೇಕು ಅಂತಂದುಕೊಂಡು ಸರ್ಕಾರದಕ್ಕೆ ಒಂದಷ್ಟು ಜನ ಛೀಮಾರಿ ಹಾಕುವ ಮುಂಚೆ ಸಿದ್ದರಾಮಯ್ಯ ಸರ್ಕಾರ ಜಾಗೃತಿಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತೇವೆ. ಸಮೃದ್ಧ ಕರ್ನಾಟಕವನ್ನು ನಿರ್ಮಾಣ ಮಾಡ್ತೇವೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದರು. ಸಮೃದ್ಧ ಕರ್ನಾಟಕವನ್ನು ನಿರ್ಮಾಣ ಮಾಡ್ತೇವೆ ಅಂತೇಳಿ. ಸಮೃದ್ಧ ಕರ್ನಾಟಕ ನಿರ್ಮಾಣ ಮಾಡುವುದಂದ್ರೆ ವಿಧಾನಸೌಧದೊಳಗೆ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗುವುದು ಅದರೊಳಗೆ ಬರುತ್ತಾ? ಸಮೃದ್ಧ ಕರ್ನಾಟಕ ನಿರ್ಮಾಣ ಮಾಡ್ತೇವೆ ಅಂತೇಳಿ ಬೆಂಗಳೂರಿನಲ್ಲಿ ರಾಜಾರೋಷವಾಗಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಬಾಂಬ್ ಬಿಟ್ಟು ರಾಜಾರೋಷವಾಗಿ ಹೊರಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುವುದು ಅದರಲ್ಲಿ ಬರುತ್ತಾ ಅನ್ನೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿಕ್ರಿಯೆ ಕೊಡಬೇಕು, ಹೇಳಿಕೆ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಮೊನ್ನೆ ನಡೆದಿರುವಂಥ ಒಟ್ಟು ವಿದ್ಯಮಾನಗಳನ್ನು ನಾವು ಈ ಮೊನ್ನೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಂವಿಧಾನ ಉಳಿಸಿ ಅಂತ ಹೇಳುವಂಥ ಒಂದು ಸಮಾರಂಭ ಮಾಡಿದ್ರು. 10-20 ಕೋಟಿ ರೂಪಾಯಿ ಖರ್ಚಾಗಿರ್ಬೋದು ಅದಕ್ಕೆ. ಆ ಸಂವಿಧಾನ ಉಳಿಸಿ ಅನ್ನುವಂಥ ಸಮಾರಂಭಕ್ಕೆ ರಾಷ್ಟ್ರ ವಿರೋಧಿಯಾಗಿ ನಡ್ಕೊಂಡಂಥ ಲೇಖಕಿ ನಿತಿಲ್ ಫೌಲ್ ಅವಳನ್ನು ಕರೆದು ಭಾಷಣ ಮಾಡಬೇಕು ಅನ್ನುವಂಥ ಮಟ್ಟಕ್ಕೆ ಸರ್ಕಾರದ ಮಾನಸಿಕ ಸ್ಥಿತಿ ಹೋದರೆ, ಕಾಶ್ಮೀರದಲ್ಲಿರುವಂಥ ಭಯೋತ್ಪಾದಕರ ಬಗ್ಗೆ ಸಹಾನುಭೂತಿ ಹೊಂದಿದ, ಭಾರತ ರಾಷ್ಟ್ರದ ಒಟ್ಟು ಚಟುವಟಿಕೆಗಳನ್ನು ವಿರೋಧಿಸ್ತಲೇ ಬಂದ ಒಬ್ಬ ಲೇಖಕಿಯರನ್ನು ಕರೆದು ನೀವು ಭಾಷಣ ಮಾಡಿ ಅಂತ ಹೇಳುವಂಥ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದರೆ ಕಾಂಗ್ರೆಸ್ ಸರ್ಕಾರದ ಒಟ್ಟು ಯೋಚನೆ ಹೇಗಿರ್ಬೋದು ಅನ್ನೋದು ರಾಜ್ಯದ ಜನತೆ ಮತ್ತು ದೇಶದ ಜನತೆ ತಿಳ್ಕೊಳ್ತಾರೆ ಅಂತ ನನಗೆ ಅನಿಸುತ್ತೆ. ಹೀಗೆ ನಾನು ಒಟ್ಟಾರೆ ಯೋಚನೆ ಏನಂದರೆ, ರಾಷ್ಟ್ರ ವಿರೋಧಿಗಳು ಮತ್ತು ಭಯೋತ್ಪಾದಕರಿಗೆ ಒಂದು ರೀತಿಯಲ್ಲಿ ಒಂದು ವಿಶ್ವಾಸ ಬರುವಂಥ ಮತ್ತು ಬೀದಿಗಿಳಿದು ಅವರು ಕೆಲಸ ಮಾಡುವಂಥ ಅವಕಾಶಗಳನ್ನು ಕಾಂಗ್ರೆಸ್ ಸರ್ಕಾರ ಕಲ್ಪಿಸ್ತಿದೆ ಅನ್ನುವಂಥ ಆರೋಪವನ್ನು ಈ ಮೂಲಕ ಮಾಡ್ತೇನೆ. ಒಂದೇ ಪ್ರಶ್ನೆ, ಈ ಸಂವಿಧಾನಕ್ಕೆ ತೊಂದರೆ ಕೊಟ್ಟದ್ದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ, ಆ ತುರ್ತು ಪರಿಸ್ಥಿತಿ ತಂದವರು ಯಾರು ಅನ್ನುವಂಥ ಚರ್ಚೆಗೆ ಕಾಂಗ್ರೆಸ್ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ. ಮೊನ್ನೆ ಬಜೆಟ್ ಮೇಲೆ ಭಾಷಣ ಮಾಡುವಾಗ ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ನಾವು ಕೇಳಿದೆವು, ದಯವಿಟ್ಟು ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ನೀವು, ಆನಂತರ ಉಳಿದೆಲ್ಲ ನಿಮ್ಮ ಮಾತನ್ನು ಕೇಳ್ತೇವೆ ಅಂತ ಹೇಳಿದರೆ ಯಾವ ಕಾರಣಕ್ಕೂ ಕೂಡ ನಮ್ಮ ಪ್ರಶ್ನೆಗೆ ಉತ್ತರ ಕೊಡುವಂಥ ಸ್ಥಿತಿಯಲ್ಲಿ ಮನೋಸ್ಥಿತಿಯನ್ನು ಮೊನ್ನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇರಲಿಲ್ಲ ಅನ್ನೋದು ನಾವೆಲ್ಲರೂ ಗಮನಿಸಬೇಕಾದಂಥ ಒಂದು ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸರ್ಕಾರ ಒಂದಿಷ್ಟು ಪ್ರಚಾರಗಳನ್ನು ಪಡ್ಕೊಳ್ತಾ ಇದೆ. ಆ ಪ್ರಚಾರಗಳೇನಿದೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವು ರಕ್ಷಣೆ ಮಾಡ್ತಾ ಇದ್ದೇವೆ, BJP ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳುವಂಥ ಸುಳ್ಳು ಪ್ರಚಾರವನ್ನು ಸ್ವತಃ ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಒಂದೇ ಮಾತು ಕೇಳಿದ್ದೆ, ಮೊನ್ನೆ ಸದನದಲ್ಲೂ ಕೇಳಿದ್ದೆ, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ, ರಾಜೀವ್ ಗಾಂಧಿ ಅವರಿಗೆ, ನೆಹರೂರವರಿಗೆ ದಿಲ್ಲಿಯಲ್ಲಿ ಅವರ ಸಂಸ್ಕಾರ ಮಾಡಲಿಕ್ಕೆ, ಅವರ ಸ್ಮಾರಕಗಳನ್ನು ನಿರ್ಮಾಣ ಮಾಡಲಿಕ್ಕೆ 50, 60, 100 ಎಕರೆ ಜಾಗವನ್ನು ನಿಮಗೆ ಕೊಡಲಿಕ್ಕಾಗತ್ತೆ ಸರ್ಕಾರಕ್ಕೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸ್ಕಾರ ಮಾಡಲಿಕ್ಕೆ ಒಂದು 10 ಅಡಿ ಜಾಗ ಡಿಲ್ಲಿಯಲ್ಲಿ ಕೊಟ್ಟಿಲ್ಲ. 10 ಅಡಿ ಜಾಗ ಕೊಡದೆ ಅವರ ಪಾರ್ಥಿವ ಶರೀರವನ್ನು ಮುಂಬೈಗೆ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಹಾಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವಿಸ್ತೀರಾ ನೀವು ಅನ್ನುವಂಥ ಮಾತನ್ನು ಕೇಳಬೇಕಾಯ್ತು. ಕಾಶ್ಮೀರದಲ್ಲಿ 370ಯನ್ನು ರದ್ದು ಮಾಡಿರುವಂಥ ಹಿನ್ನೆಲೆ ಭಯೋತ್ಪಾದಕರನ್ನು ಮಟ್ಟ ಹಾಕಿದ್ದು ಮಾತ್ರ ಅಲ್ಲ ನರೇಂದ್ರ ಮೋದಿಯವರು, ಬರೇ ಭಯೋತ್ಪಾದಕರ ಮಟ್ಟ ಹಾಕಿದ್ದಲ್ಲ, ಪ್ರಥಮ ಬಾರಿಗೆ ಕಾಶ್ಮೀರದಲ್ಲಿ ಮೀಸಲಾತಿಯನ್ನು ತಂದರು. ಪ್ರಥಮ ಬಾರಿಗೆ ಕಾಶ್ಮೀರದಲ್ಲಿ ಮೀಸಲಾತಿಯನ್ನು ತಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮುಕ್ತವಾದಂಥ ಮೀಸಲಾತಿಯನ್ನು ಇಡೀ ಭಾರತದಲ್ಲಿ ಕೊಡುವಂಥ ಒಂದು ಕ್ರಾಂತಿಕಾರಕ ಕೆಲಸ ಕೈಗಿದ್ದು ನರೇಂದ್ರ ಮೋದಿಯವರು ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಬೇಕು. ಅದರ ಜೊತೆಯಲ್ಲಿ 32,000 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿ ಇಡೀ ಕಾಶ್ಮೀರವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಪ್ರವಾಸೋದ್ಯಮಕ್ಕೆ ಇಡೀ ಜಗತ್ತಿಗೆ ಮಾದರಿ ಆಗುವಂಥ ಒಂದು ಅಭಿವೃದ್ಧಿಯಲ್ಲಿ ನಿರ್ಮಾಣ ಆಗ್ತದೆ. ನಮ್ಮನ್ನು ವೈಚಾರಿಕವಾಗಿ ಟೀಕಿಸ್ತಾ ಇರುವಂಥ ಫಾರೂಕ್ ಅಬ್ದುಲ್ಲಾ ಅವರವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕಾಶ್ಮೀರ ತಂದಿರುವಂಥ ಬದಲಾವಣೆಗಳನ್ನು ಸ್ವಾಗತ ಮಾಡೋದನ್ನು ನಮ್ಮನ್ನು ನೋಡಲಿಕ್ಕೆ ಅವಕಾಶಗಳಾಯಿತು. ಯಾವ ತಂಡದಲ್ಲಿ ತರಬೇತಿ ಪಡೆದು ಕಾಶ್ಮೀರದಲ್ಲಿ ಕಲ್ಲು ಹೊಡೆಯುವಂಥ ಜವಾಬ್ದಾರಿ ತಗೊಂಡಂಥ ಅಬ್ದುಲ್ಲಾ ಅನ್ನುವಂಥ ಉಗ್ರಗಾಮಿ ಮುಕ್ತವಾಗಿ ಇಲ್ಲ, ನನ್ನ ಕೈಗಳಿಗೆ ಕೆಲಸ ಇರಲಿಲ್ಲ ಅನ್ನುವ ಕಾರಣಕ್ಕೆ ನಾನು ಕಲ್ಲು ಹೊಡಿತಾ ಇದ್ದೆ ಬೇರೆಯವ್ರ ಹತ್ರ ಹಣ ತಗೊಂಡು, ಆದರೆ ಈ ದೇಶ ಇಷ್ಟು ಬದಲಾವಣೆ ಆಗಿದ್ದರಿಂದಾಗಿ ನಾನೊಬ್ಬ ಭಾರತ ಪೌರ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನುವಂಥ ಮಾತುಗಳನ್ನು ಸಾರ್ವತ್ರಿಕವಾಗಿ ಹೇಳುವಂಥ ಘಟನೆಗಳು ನಡೆದದ್ದನ್ನು ನಮಗೆ ಕಾಣಲಿಕ್ಕೆ ಅವಕಾಶಗಳಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಆಗ್ರಹಪಡಿಸುವುದೇನೆಂದರೆ, ಕನಿಷ್ಠ ಈ ಬಾಂಬ್ ಹಾಕುವವ್ರನ್ನ, ಕನಿಷ್ಠ ರಾಷ್ಟ್ರ ವಿರೋಧಿಗಳನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ನಿಮಗೆ ಆಗದೇ ಇದ್ದರೆ ದಯವಿಟ್ಟು ನೀವು ಅಧಿಕಾರವನ್ನು ಬಿಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಬೇಕು ಅಂತ ಅನಿಸಿದೆ.
ದಾಖಲೆ ಉಂಟಾ?
ಈಗಾಗಲೇ ಪ್ರಕಟ ಆಗಿದೆ.
ಯಾರು ಕೊಟ್ಟದ್ದು?
ಮಾಧ್ಯಮದಲ್ಲಿ ಅದರ ಸುದ್ದಿಯನ್ನು ಅದರ ಪ್ರತಿಯನ್ನು ತೋರಿಸ್ತಾ ಇದ್ದಾರೆ. ಅದರ ಬಗ್ಗೆ ಇವರೇನು ಹೇಳ್ತಿದ್ದಾರೆ ಅಂದರೆ,
ಯಾವುದು? ಅಲ್ಲ, ಅದು ಅದು ಯಾವುದು ಅಧಿಕೃತ ಕೆಲಸ ಯಾವುದು ಕೊಟ್ಟು?
ಈಗ ಗೃಹ ಸಚಿವ ಮುಖ್ಯಮಂತ್ರಿಗೂ ಗೊತ್ತಿಲ್ಲ, ಗೃಹ ಸಚಿವರಿಗೂ ಗೊತ್ತಿಲ್ಲ, ನಿಮ್ಗೆ ಮಾತ್ರ ಗೊತ್ತಿರೋದು ಬಿಜೆಪಿ ಅವರಿಗೆ.
ಇಲ್ಲ ಇಲ್ಲ, ಈಗ ಮಾಧ್ಯಮದಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯ, ಖಾಸಗಿ ಪ್ರಯೋಗಾಲಯದ ಮಾದರಿಯನ್ನು
ಪೊಲೀಸರು ಕೂಡ ಹೇಳಲಿಲ್ಲ. ಅಲ್ಲ ಸರ್, ನೀವು ಪ್ರತಿಪಕ್ಷದ ನಾಯಕರು, ತಮಗೆ ಗೊತ್ತಿರಬೇಕು.
ನಾನು ಹೇಳಿದೆ ನಿಮಗೆ.
ನೀವು ಯಾವ ಮಾಧ್ಯಮ ಅಂತ ಹೇಳುವುದಕ್ಕಿಂತ ಪೊಲೀಸ್ ಮುಖ್ಯ ಅಲ್ಲ, ಪೊಲೀಸರಿಗೆ ಗೊತ್ತಿಲ್ಲ, ಅದು ತಮ್ಗೆ ಹೇಗೆ ಗೊತ್ತಾಯ್ತು ಅಂತ.
ಯಾವುದು ಅಲ್ಲ, ಇವತ್ತು ಎಲ್ಲ ಕಡೆ ವೈರಲ್ ಆಗಿದೆ. ಖಾಸಗಿ ಸಂಸ್ಥೆಯಿಂದ, ವಿಧಿವಿಜ್ಞಾನ ಸಂಸ್ಥೆಯಿಂದ ಅಧಿಕೃತವಾಗಿ ಈ ಭಾರತ ವಿರೋಧಿ ಘೋಷಣೆ ಕೂಗಿದ್ದು.
ಅಲ್ಲ, ಅದು ಖಾಸಗಿ ಸಂಸ್ಥೆಗೆ ಕೊಟ್ಟದ್ದು ಅಧಿಕೃತ ಹೇಗೆ ಆಗ್ತದೆ?
ಅದು ಅಧಿಕೃತ ಅಂತ ನೀವು ಹೇಗೆ ಹೇಳ್ತೀರಿ?
ಖಾಸಗಿ ಇಟ್ಕೊಂಡು ಏನ್ ಮಾಡ್ತೀರಿ ತಾವು?
ಖಾಸಗಿ ಸಂಸ್ಥೆ ಒಂದು ಕೊಟ್ಟದ್ದನ್ನು ಅಧಿಕೃತ ಅಂತ ನೀವು ಹೇಗೆ ಹೇಳ್ತೀರಿ?
ಅಲ್ಲಲ್ಲ ಅಲ್ಲ ಅಲ್ಲ ಆಗಲ್ಲ ಆಗಲ್ಲ ಆಗಲ್ಲ. ಒಂದು ನಾವು ಮಾನ್ಯತೆಯನ್ನು ಎಲ್ಲಿ ಕೊಡಬೇಕು ಅನ್ನೋದು ಚರ್ಚೆ ಇರುತ್ತೆ. ನಿಮ್ಮ ಚರ್ಚೆಗೆ ನನ್ನ ಸಹಮತ, ನನಗೊಂದಲೇ ಇಲ್ಲ. ಎಲ್ಲಿ ಕೊಡಬೇಕು? ಉದಾಹರಣೆಗೆ ಖಾಸಗಿ ಆಸ್ಪತ್ರೆಯಲ್ಲಿ ತಗೊಳ್ಳುವಂಥ ಯಾವುದಾದ್ರೂ ಒಂದು ಸರ್ಟಿಫಿಕೇಟಿಗೂ ಕೂಡ ಇವತ್ತು ಮಾನ್ಯತೆ ಇದೆ. ಹಾಗಾಗಿ ಸರ್ಕಾರದ ಅಧೀನದಲ್ಲಿರುವಂಥ ಸಂಸ್ಥೆಯಿಂದ ವಿಧಿವಿಜ್ಞಾನದ ಪ್ರಯೋಗಾಲಯದ ಅಧಿಕೃತ ಪ್ರಕಟಣೆ ಮಾಡಬೇಕಲ್ಲ, ಅವರೇ ಮಾಡಬೇಕಾಗಿತ್ತಲ್ಲ.
ಹಾಗೆ ಪುಲ್ವಾಮಾದ ಬಗ್ಗೆ
ಅದೇ ಅವರು ಮಾಡ್ಲಿಲ್ಲ,
ಅಲ್ಲ, ಇಲ್ಲ,
ಖಾಸಗಿ ತುಂಬಾ ರಿಪೋರ್ಟ್ ಕೊಡ್ತಾರೆ, ನೀವು
ಪೊಲೀಸರು ಹೇಳಲಿಲ್ಲ, ಗೌರ್ಮೆಂಟ್ ಹೇಳಲಿಲ್ಲ.
ಒಂದಕ್ಕೊಂದು ಸೇರಿಸ್ಬಿಡಿ.
ನಂಬ್ತೀರಾ?
ಅಲ್ಲ ಅಲ್ಲ, ಒಂದಕ್ಕೊಂದು ಸೇರಿಸ್ಬಿಡಿ.
ಅಲ್ಲ ಸರ್, ಅವರು ಮಾಡಲಿಲ್ಲ, ನೀವು ಅದನ್ನು
ಆಗಲ್ಲ ಆಗಲ್ಲ.
ಅಲ್ಲ,
ಅಧಿಕೃತ ಅಂತ ಹೇಗೆ ಹೇಳ್ತೀರಿ?
ಈಗ ಖಾಸಗಿ
ನಿಮ್ಮಷ್ಟಕ್ಕೆ ನೀವು ಮಾಡಿದ್ರೆ ಹೇಗೆ?
ಸರ್ಕಾರ ರಿಪೋರ್ಟ್
ಪ್ರಯೋಗಾಲಯವನ್ನು ನಾವು ಒಪ್ಪುವುದಿಲ್ಲ ಅಂತ ಸರ್ಕಾರ ಹೇಳಿದರೆ ನಿಮ್ಮ ಸುಪರ್ದಿಯಲ್ಲಿರುವಂಥ ಪ್ರಯೋಗಾಲಯದಿಂದ ಅಧಿಕೃತವಾಗಿ ಉಂಟು ಇಲ್ಲ ಬಿಡುಗಡೆ ಮಾಡಬೇಕಲ್ಲ. ನಮ್ಮ ಪ್ರಶ್ನೆ ಇರೋದೇ ಅಲ್ಲ, ಮಾಡಬೇಕು.
ಅಲ್ಲ, ಅದೇ ಮಾಡ್ಲಿಲ್ಲ ಅಲ್ಲ ಇನ್ನು ಕೂಡ.
ಅವ್ರು ಯಾಕೆ ಮಾಡಲಿಲ್ಲ ಕೇಳಿದರೆ, ಯಾಕೆ
ಅಲ್ಲ, ಅದರ ಮೊದಲೇ ಅಲ್ಲ, ನೀವು ಅದಕ್ಕಿಂತ ಮೊದಲು ತೀರ್ಪು ಕೊಟ್ಟರೆ ಹೇಗೆ?
ಅಲ್ಲ, ತೀರ್ಪು ಕೊಟ್ಟಾಯ್ತು. ನಾವು ಖಾಸಗಿ ಅಧಿಕೃತವಾಗಿರುವಂಥ ಖಾಸಗಿ ಸಂಸ್ಥೆ ಪ್ರಕಟಣೆಯನ್ನು ನೋಡಿಕೊಂಡು ನಾವು ತೀರ್ಪು ಕೊಟ್ಟಿದ್ದೇವೆ. ಹೌದು ಅಲ್ಲ ಅಂತ ಹೇಳಬೇಕಾದ್ರೆ ಸರ್ಕಾರ ಹೇಳಬೇಕಲ್ಲ ಅಧಿಕೃತವಾಗಿ.
ಕೊಡ್ಲಿಕ್ಕೆ ನೀವು ಅವಕಾಶ ಕೊಡಿ.
ಈಗ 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 ಒಂದು ವಾರ ಆಗ್ತಾ ಬಂತಲ್ಲ, ಈಗ ಒಂದು ವಾರ ಆಗ್ತಾ ಬಂತಲ್ಲ. ಕನಿಷ್ಠ 24-48 ಗಂಟೆಗಳಲ್ಲಿ ಮಾಡ್ಬೋದಂಥ ಪ್ರಯೋಗಾಲಯದ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯನ್ನು ಒಂದು ವಾರಗಳ ಕಾಲ ಮುಂದೂಡ್ತಾರೆ ಅಂತ ಹೇಳಿದ್ರೆ ಸಂದೇಹ ಅನಿಸೋದಿಲ್ಲ ನಮಗೆ. ಆ ಕಾರಣ ಕೇಳಿದ್ವಿ.
ಕೂಡ ಈ ನಮ್ಮ ಇಲ್ಲಿ bomb blast ಆಗಿತ್ತು. ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿಯಲ್ಲಿ ಇರುವಾಗಲೂ ಕೂಡ ಪುಲ್ವಾಮಾ ಅಟ್ಯಾಕ್ ಆಗಿತ್ತು.
ಸರಿ ಅಲ್ಲ, ನಾನು ಹೇಳಿದೆ ನಿಮಗೆ,
ಹಾಗೆ ಅಷ್ಟು ದೊಡ್ಡ ಘಟನೆಗಳು ಆಗಿದೆ ಅಂತ ಬಿಜೆಪಿ ಅವಧಿಯಲ್ಲಿ ಆಗಿದೆ ಅಂತ ಹೇಳಿದ್ರು ಅವರು ಹೇಳಿದ್ರು.
ಮಂಗಳೂರಲ್ಲೇ ಕುಕ್ಕರ್ ಬಾಂಬನ್ನು ಸ್ಫೋಟ ಮಾಡಿದ ತಕ್ಷಣ ಅವರ ಬಂಧನ ಮಾಡುವಂಥ, ಅದರ ಹಿಂಬಾಲಿಸುವಂಥ ಕೆಲಸಗಳನ್ನು ನಮ್ಮ ಸರ್ಕಾರ ಮಾಡಿತ್ತು.
ಯಾರು
ಆ ನಂತರ ಆದದ್ದು
ಬಂಧನ ಯಾರು ಬಂಧನ ಮಾಡಿದ ಯಾರು?
ಅವನೇ ಸಿಕ್ಕಿಬಿದ್ದ, ಅವನೇ ಸಿಕ್ಕಿದ್ದ.
ಗೌರ್ಮೆಂಟಲ್ಲಿ ಅದನ್ನ ಅಲ್ಲಿ ಅವರು ಹಿಡಿದು ಕೊಟ್ಟರು, ಅಲ್ಲಿ ಇದ್ದವರು.
ಹೌದು,
ಸರ್ಕಾರ ಎಂತ?
ಅಲ್ಲ ರೀ, ಹಾಗಲ್ಲ ನಾನು ಹೇಳಿದೆ.
ಅವ ಸುಟ್ಟೋಗಿದ್ದ.
ಈಗ ರಿಕ್ಷಾದಲ್ಲಿ ಹೋಗುವಾಗ ಒಂದು ಬಾಂಬ್ ಸ್ಫೋಟ ಆಯ್ತಲ್ಲ,
ಅದು ಯಾಕೆ ಆಯ್ತು? ನಿಮ್ದು ಭದ್ರತಾ ವೈಫಲ್ಯ ಅಲ್ವಾ?
ಭದ್ರತಾ ಇಲ್ಲ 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 ಇಲ್ಲ, ನೀವು ಭದ್ರತಾ ವೈಫಲ್ಯ ಒಬ್ಬೊಬ್ಬರು ವ್ಯಕ್ತಿ ಒಂದೊಂದು ಪೊಲೀಸರು ಹಾಕ್ಲಿಕ್ಕಾಗತ್ತೆ ಅದಲ್ಲ.
ಇಲ್ಲಿವರೆಗೆ ತಂದದ್ದು ವೈಫಲ್ಯ ಅಲ್ವಾ? ಅದನ್ನು ಕೇಳಿ.
ನಮಗೂ ಮತ್ತು ಕಾಂಗ್ರೆಸ್ಸಿಗೂ ಅಲ್ಲ ಕೇಳಿಯಪ್ಪ, ತಾವು ಹೇಳ್ತೇನೆ ಕೇಳಿ.
ಅಲ್ಲಿ ನಿಮ್ಗೂ ಅವ್ರಿಗಿರುವ ವ್ಯತ್ಯಾಸ ಏನು ವ್ಯತ್ಯಾಸ ಅಂತ?
ನೀವು ಮೊದಲೇ ಗಲಾಟೆ ಮಾಡಿದರೆ ಅಲ್ಲ, ಎಲ್ಲ ಗಲಾಟೆ ಹಾಗೆಲ್ಲ ಕೇಳಿ. ನಮ್ಮ ಸರ್ಕಾರ ಇರುವಾಗ ಭಯೋತ್ಪಾದಕ ಅಂತ ಗೊತ್ತಾದ ಕೂಡಲೇ, ಬಾಂಬ್ ಸ್ಫೋಟ ಅಂತ ಗೊತ್ತಾದ ಕೂಡಲೇ ಅವನನ್ನು ಅರೆಸ್ಟ್ ಮಾಡೋದು ಮಾತ್ರ ಅಲ್ಲ, ಪೂರ್ಣ ತನಿಖೆ ಮಾಡುವಂಥ ವ್ಯವಸ್ಥೆಗಳನ್ನು ಮಾಡಿದೆವು ನಾವು.
ಒಬ್ಬೊಬ್ಬ
ಇವತ್ತು ನಾವು ಹೇಳ್ತಾ ಇರೋದು ಇಷ್ಟೇ, ರಾಜಾರೋಷವಾಗಿ ಅಲ್ಲಲ್ಲ ಅಲ್ಲ, ರಾಜಾರೋಷವಾಗಿ ಒಂದು ಹೋಟೆಲ್ನಲ್ಲಿ ಬಾಂಬ್ ಬಿಟ್ಟು ಅವನು ರಾಜಾರೋಷವಾಗಿ ತಿರುಗಾಡುವಂಥ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ಇನ್ನೂ ನಿಷ್ಕ್ರಿಯವಾಗಿರುವುದು ಸರಿಯಲ್ಲ ಅನ್ನೋದು ನಮ್ಮ ವಾದ.
ಅಲ್ಲಿ ಅರೆಸ್ಟ್ ಮಾಡುವ ಪ್ರಮೇಯವೇ ಬರಲಿಲ್ಲ. ಅವನೇ ಸುಟ್ಟು ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿದ್ರು ಆಸ್ಪತ್ರೆಗೆ. ಅಲ್ಲ, 2008 ಜುಲೈ 25ಗೆ 9 ಕಡೆ ಬಾಂಬ್ ಬ್ಲಾಸ್ಟ್ ಆಯಿತು ಬೆಂಗಳೂರಲ್ಲಿ. 2008ರಲ್ಲಿ ಸರಣಿ ಬಾಂಬ್ ಸ್ಫೋಟ. ಯಾರ ಗೌರ್ಮೆಂಟ್ ಇತ್ತು? ನಿಮ್ಮದೇ ಗೌರ್ಮೆಂಟ್ ಇತ್ತು. ಆಗಲೂ ಅದು ವೈಫಲ್ಯ ಅಲ್ವಾ? ಎಲ್ಲ ಸರ್ಕಾರ ಇದ್ದಾಗಲೂ ಆಗಿದೆ. ಮತ್ತು ನೀವೇ ಒಂದು ಮಾತು ಹೇಳಿದ್ರಿ ಈಗ, ಟೆರರ್ ಇನ್ಸಿಡೆಂಟು 370 ಮಾತ್ರ ತೆಗ್ದದಲ್ಲ, ಭಯೋತ್ಪಾದನೆ ಮಟ್ಟ ಹಾಕಿದ್ರು. ಭಯೋತ್ಪಾದನೆ ಮಟ್ಟ ಹಾಕಿದ್ರೆ ಇದೆಲ್ಲ ಇನ್ಸಿಡೆಂಟ್ ಯಾಕೆ ಆಗ್ತದೆ?
ಭಯೋತ್ಪಾದನೆ ಮಟ್ಟ ನಾನು ಏನು ಹೇಳಿದೆ, ಭಯೋತ್ಪಾದನೆ ಮಟ್ಟದ ಜೊತೆಯಲ್ಲೇ, ಅದು ಭಯೋತ್ಪಾದನೆ ಮಟ್ಟದ ಜೊತೆಯಲ್ಲೇ ಆ ರಾಜ್ಯದಲ್ಲಿ ಮೀಸಲಾತಿಗೆ ಅವಕಾಶ ಆಯ್ತಂದೆ.
ಹಾಂ, ಅಲ್ಲ, ನೀವು ಹೇಳಿದ್ದು 370 ತೆಗೆದ ಜೊತೆಗೆ ಭಯೋತ್ಪಾದನೆಯನ್ನು ಮಟ್ಟ ಹಾಕಿದ್ದಾರೆ ಅಂತ ಹೇಳಿದ್ರಿ. ಭಯೋತ್ಪಾದನೆ ಮಟ್ಟ ಹಾಕಿದ್ದು ಹೌದಾದರೆ ಇಂಥ ಇನ್ಸಿಡೆಂಟ್ಗಳು ಯಾಕೆ ಆಗ್ತವೆ ಅಂತ.
ಕಾಶ್ಮೀರದಲ್ಲಿ
ಮಂಗಳೂರಲ್ಲೂ ಸ್ಫೋಟ ಲಾಸ್ಟ್ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾಗಲೇ ಆಯಿತು.
ಅಲ್ಲ, 370 ಇದ್ದದ್ದು ಕಾಶ್ಮೀರದಲ್ಲಿ.
ಹಾಂ, ಅಲ್ಲ ಸರಿ, ಭಯೋತ್ಪಾದನೆ ಅಲ್ಲಿ ಮಾತ್ರ ಮಟ್ಟ, ಅಲ್ಲಿ ಇನ್ಸಿಡೆಂಟ್ ಆಗ್ತಾ ಇಲ್ವಾ?
ಅಲ್ಲಲ್ಲ, ಕಾಶ್ಮೀರದಲ್ಲಿ ಆಗಲ್ಲ.
ಈಗ ಬಾಂಬ್ ಬ್ಲಾಸ್ಟ್ ಆಗ್ತಾ ಇಲ್ವಾ ಕಾಶ್ಮೀರದಲ್ಲಿ?
ಇಲ್ಲ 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 ಇಲ್ಲ, ನೀವು ಸಿಟ್ಟಲ್ಲಿ ಏನೇನೋ ಮಾತಾಡ್ತೀರಿ ಕೇಳಿ. ಎಂತ ಗೊತ್ತಾ ನಿಮಗೆ, ಕಾಶ್ಮೀರದಲ್ಲಿ AK-47 ಹಿಡ್ಕೊಂಡು ಅಲ್ಲಿಯ ಭಯೋತ್ಪಾದಕರು ಭಾರತೀಯರೇ ನಿಮ್ಮ ತಾಯಿ ಎದೆಹಾಲು ನೀವು ಕುಡಿದದ್ದು ಹೌದಾದರೆ ಕಾಶ್ಮೀರದಲ್ಲಿ ತ್ರಿವರ್ಣಧ್ವಜ ಹಾರಿಸಿ ವಾಪಸ್ ಹೋಗಿ ಅಂತ ಹೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಭಯೋತ್ಪಾದನೆ ಅಲ್ಲಿ ವೈಭವ ಆಗಿತ್ತು. ಈ 370 ರದ್ದು ಮಾಡುವುದರ ಮೂಲಕ ಅವರನ್ನೆಲ್ಲವನ್ನ ಬಂಧನಕ್ಕೊಳಪಡಿಸಿ ಇವತ್ತು ಕಾಶ್ಮೀರದ ನೆಲದಲ್ಲಿ ಪ್ರತಿ ದಿವಸ ಬೆಳಿಗ್ಗೆ ರಾಷ್ಟ್ರಧ್ವಜ ಹಾರುವಂಥ ಒಂದು ಸಂಭ್ರಮದ ವಾತಾವರಣವನ್ನು ನರೇಂದ್ರ ಮೋದಿಯವರು ಮಾಡಿದರು ಅಂತ ಹೇಳಲಿಕ್ಕೆ ನಾನು ಹೇಳಿದ್ದು ನಿಮಗೆ.
ಅಲ್ಲ, ಅದು ಒಪ್ಪುವ ಮಾತೆ, ಬಟ್ ನೀವು ಹಾಗೆ ಹೇಳಿದ್ದಲ್ಲ.
ಹಾಂ, ಇದೆಲ್ಲ ಇದು ನಿಮ್ಗೆ ಗೊತ್ತುಂಟಂತ ಹೇಳಿಲ್ಲ ಅಷ್ಟೇ, ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ ಅಂತ ಹೇಳಲಿಲ್ಲ ನೀವು.
ಹೇಳುವ ಅಲ್ಲ, ಅದು ನೀವು ಬೇರೆ ಹೇಳಿದ್ದು ಗೊತ್ತಿರ್ತದೆ. ನೀವು ಮೊನ್ನೆ ಟ್ವೀಟ್ ಮಾಡಿದ FSL ವರದಿ ಯಾವುದು, ಅದು ನಮಗೆ ಗೊತ್ತಿರ್ತದೆ.
ಈಗ ಒಟ್ಟಾರೆ ಯೋಚನೆ ಅಲ್ಲ ಕೇಳಿ ಬಾ. ಇಲ್ಲ, ನೀವು ನನ್ನ ಮೇಲೆ ಏನೋ ಸಿಟ್ಟು ಮಾಡ್ಕೊಂಡು ಬಂದ್ರೆ ಕೇಳಿ, ಅಲ್ಲ ನೀವೇನೋ ಸಿಟ್ಟಿತ್ತು ನನ್ನ ಮೇಲೆ ಕೇಳಿ. ನಮ್ಮ ಮೂಲ ಉದ್ದೇಶ ಇರುವುದು ಈ ರಾಷ್ಟ್ರ ವಿರೋಧಿ ಘೋಷಣೆ ಕೂಗಿದವರನ್ನ ಮತ್ತು ರಾಜಾರೋಷವಾಗಿ ಬಾಂಬಿಟ್ಟು ಹೋಗುವಷ್ಟು ಧೈರ್ಯ ಇರುವವರನ್ನ ಮಟ್ಟ ಹಾಕಲಿಕ್ಕೆ ಸರ್ಕಾರ ವಿಫಲ ಆಗಿದೆ ಅನ್ನುವ ಕಾರಣಕ್ಕೋಸ್ಕರ ನಾವಿದನ್ನು ಖಂಡಿಸ್ತೇವೆ ಅಂದೆ.
ಗೋ ಬ್ಯಾಕ್ ಚಳವಳಿ ಆಗ್ತಾ ಇದೆ, ಚಿಕ್ಕಮಗಳೂರಲ್ಲಿ ಆಗ್ತಾ ಉಂಟು, ನಿಮ್ಮ ಇಲ್ಲಿ ಉಡುಪಿಯಲ್ಲೂ ಆಗ್ತಾ ಉಂಟು. ಅದರ ಹಿಂದೆ ಕೆಲವು ಮುಖಂಡರು ಕೂಡ, ನಿಮ್ಮದೇ ಮುಖಂಡರು ಕೂಡ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಆಗ್ತಾ ಇರುವ ಇದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಯಾವ ಚಳುವಳಿ ಆಗುತ್ತೆ, ಯಾರು ಕಾರ್ಯಕರ್ತರು ಇಂಥವ್ರಿಗೆ ಕೊಡಿ ಇಂಥವ್ರಿಗೆ ಕೊಡಿ ಅಂತ ಮನವಿ ಕೊಡ್ತಾರೆ, ಇದೆಲ್ಲ ರಾಜಕಾರಣದಲ್ಲಿ ಸ್ವಾಭಾವಿಕವಾಗಿ ಇರುವುದು. ಪಾರ್ಟಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ನಮ್ಮ ನಾಯಕತ್ವ ತೀರ್ಮಾನ ಮಾಡಿ ಅಂತಿಮವಾಗಿ ಯಾರಿಗೆ ಕೊಡಬೇಕು ಅಂತ ಹೇಳುತ್ತೋ ಅವರೇ ಅಭ್ಯರ್ಥಿ ಆಗ್ತಾರೆ, ಅವರೇ ಗೆಲ್ತಾರೆ.
ನಿಮ್ಮ ಕಾರ್ಯಕರ್ತರ ಪಕ್ಷ ಅಂತ ಹೇಳಿದ್ರಿ, ಮತ್ತೆ ಕಾರ್ಯಕರ್ತರಿಗೆ.
ಅಲ್ಲ ಸರ್, ಈಗ ನಿಮ್ಮ ಪಕ್ಷದಿಂದಲೇ ಒಳಗಡೆ ಆಗಿದೆ ಅಂತ.
ಕಾರ್ಯಕರ್ತರದ್ದೇ ಪಕ್ಷ, ಕಾರ್ಯಕರ್ತರ ಅಹವಾಲುಗಳನ್ನು ಕೇಳಿದ್ರೆ ತಪ್ಪೇನಿಲ್ಲ, ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಆದರೆ ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ಅಂತಿಮವಾದಂಥ ತೀರ್ಮಾನವನ್ನು ರಾಜ್ಯದ ನಾಯಕತ್ವದ ಜೊತೆಯಲ್ಲಿ ಮಾಹಿತಿಯನ್ನು ಪಡೆದು ನೇರ ಕೇಂದ್ರ ನಾಯಕತ್ವ ಪ್ರಕಟ ಮಾಡುತ್ತೆ. ಈ ಕ್ರಮ ಹಾಗೆ.